ಹಲೋ ಎವ್ರಿವನ್, ಈ ವಿಡಿಯೋದಲ್ಲಿ ಆಲ್ಫ್ರೆಡ್ ಲಾರ್ಡ್ ಟೆನ್ನಿಸನ್ ಅವರ ಒಂದು ಫೇಮಸ್ ಪೋಯಮ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಆ ಪೋಯಮ್ ಯಾವುದಪ್ಪ ಅಂದ್ರೆ the lotus eaters ಅಂತಕ್ಕಂಥದ್ದು. ತುಂಬಾನೇ ಅಡ್ವೆಂಚರಸ್ ಆಗಿರತಕ್ಕಂತಹ ಒಂದು ಪೋಯಮ್ ಇದಾಗಿದೆ. ಒಂದು ಸ್ಟೋರಿಯನ್ನ ಈ ಒಂದು ಪೋಯಮ್ ಒಳಗಡೆ ನಾವು ನೋಡ್ತಾ ಹೋಗ್ತೇವೆ. ಬನ್ನಿ, ಪಾಯಿಂಟ್ ವೈಸ್ ಇದರ ಒಂದು ಸಮರಿಯನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. The Lotus Eaters is a famous poem written by Alfred Lord Tennyson in eighteen thirty two. ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಈ ಒಂದು ಪೋಯಮನ್ನು ಬರೆದಿದ್ದಾರೆ. It is based on a story from Homer's Odyssey. ನಿಮಗೆಲ್ಲ ಗೊತ್ತಿರ್ಬೋದು, ಒಡೆಸಿ ಅಂತಕ್ಕಂತಹ ಒಂದು ಫೇಮಸ್ ಮಹಾಕಾವ್ಯ ಇದೆ. ಅದನ್ನು ಬರೆದಿರ್ತಕ್ಕಂಥವ್ರು ಹೋಮರ್ ಅಂತಕ್ಕಂಥವ್ರು. ಸೊ ಆ ಒಂದು ಒಡೆಸಿ ಮಹಾಕಾವ್ಯದಿಂದ ತೆಗೆದುಕೊಂಡಂತಹ ಒಂದು ಸ್ಟೋರಿ ಈ ಒಂದು ಪೋಯಮಲ್ಲಿ ಬರುತ್ತೆ. The poem describes the experience of Ulysses. So ಒಬ್ಬ ಯುಲಿಸಸ್ ಅಂತಕ್ಕಂತಹ ಒಬ್ಬ ಮಹಾನಾಯಕ ಇರ್ತಾನೆ, ಒಬ್ಬ ಅಡ್ವೆಂಚರಸ್ ಪರ್ಸನ್ ಇರ್ತಾನೆ. ಸೊ ಅವನ ಒಂದು ಅನುಭವಗಳನ್ನು ಈ ಒಂದು ಪೋಯಮಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗ್ತೇವೆ. ಆ್ಯಂಡ್ his sailors, ಅದ್ರ ಜೊತೆಗೆ ಅವನ ಒಂದು ಸೇಲರ್ಸ್ ಅಂದರೆ ನಾವು ನಾವಿಕರು ಅಂತ ಕರಿಬೋದು. ಸೊ ಇವರೆಲ್ಲ ಏನು ಮಾಡ್ತಾ ಇರ್ತಾರೆ ಅಂದರೆ ಹೊಸ ಒಂದು ಜಗತ್ತನ್ನು ಅರಸಿಕೊಂಡು ಹಡಗಲ್ಲಿ ಪ್ರಯಾಣವನ್ನು ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಇವರಿಗಾದಂತಹ ಒಂದು ಅನುಭವವನ್ನು ಈ ಒಂದು ಪೋಯಮ್ ಒಳಗಡೆ ನಾವು ನೋಡ್ತೇವೆ. When they arrive at an island, island ಅಂದರೆ ಒಂದು ದ್ವೀಪ, ಅಂದರೆ ಇವನು ಮತ್ತು ಸೇಲರ್ಸ್ ಎಲ್ಲರೂ ಕೂಡ ಒಂದು ಐಲ್ಯಾಂಡ್ಗೆ ಬರ್ತಾರೆ. Where the people eat the fruit of the lotus plant. So ಒಂದು ಲೋಟಸ್ ಪ್ಲಾಂಟ್ನ ಹಣ್ಣುಗಳನ್ನು ತಿಂತಕ್ಕಂತಹ ಜನಗಳು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. Which makes them forget their home and all their duties. So ಆ ಒಂದು ಹಣ್ಣುಗಳನ್ನು ತಿಂದಂತಹ ಈ ಒಬ್ಬ ನಮ್ಮ ಯುಲಿಸಿಸ್ ಮತ್ತು ಅವನ ನಾವಿಕರೇನಿರ್ತಾರೋ ಅವರೆಲ್ಲರೂ ಕೂಡ ತಾವು ಬಂದಂತಹ ಕೆಲಸ ಏನಿದೆ, ತಮ್ಮ ಕರ್ತವ್ಯ ಏನು ಮತ್ತು ತಮ್ಮ ಮನೆಯ ಮಠ ಇವೆಲ್ಲವನ್ನ ಕೂಡ ಏನು ಮಾಡ್ತಾರೆ, ಫಾರ್ಗೆಟ್ ಅಂದರೆ ಮರೆತು ಬಿಡ್ತಾರೆ. The poem explores the temptation of rest and escape from the struggles of life. Temptation ಅಂದರೆ ಇಲ್ಲಿ ಅವರು ತಮ್ಮ ಒಂದು ಎಲ್ಲ ಕೆಲಸವನ್ನು ಬಿಟ್ಬಿಟ್ಟು ಅಲ್ಲೇ ವಾಸ ಮಾಡಬೇಕು ಅಂತಕ್ಕಂತಹ ಒಂದು ಮನಸ್ಸು ಅವ್ರಿಗೆ ಬರ್ತಾ ಇದೆ. ಮತ್ತು ಎಸ್ಕೇಪ್ ಅಂದರೆ ದಿನನಿತ್ಯದ ಸ್ಟ್ರಗಲ್ಸ್ ಆಫ್ ಲೈಫ್ ಏನಿರ್ತವೋ ಅವೆಲ್ಲವನ್ನ ಬಿಟ್ಟು ನಾವು ಇಲ್ಲಿ ರೆಸ್ಟ್ ಮಾಡಬೇಕು, ನೆಮ್ಮದಿಯಾಗಿ ಇದ್ಬಿಡ್ಬೇಕು ಅಂತೇಳಿ ಅವರು ಅಂದ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಮ್ಮ ಕರ್ತವ್ಯವನ್ನೇ ಅವರು ಮರಿತಾ ಇದ್ದಾರೆ. When they reach the shore, the land appears calm, silent and dream like. ಯಾವಾಗ ಆ ಒಂದು ಐಲ್ಯಾಂಡ್ಗೆ ಹೋಗ್ತಾರೋ ಅಲ್ಲಿಯ ವಾತಾವರಣ ಯಾವ ರೀತಿ ಇತ್ತು ನೋಡಿ, ತುಂಬಾ ಕಾಮ್ ಆಗಿರುತ್ತೆ ಮತ್ತು ಸೈಲೆಂಟ್ ಆಗಿರುತ್ತೆ, ಡ್ರೀಮ್ ಲೈಕ್, ಎಲ್ಲೋ ಒಂದು ಕನಸನ್ನು ಕಾಣ್ತಾ ಇದ್ದೇವೇನೋ ನಾವು ಅಂಥೇಳಿ ಅವ್ರಿಗೆ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟೊಂದು ಅದ್ಭುತವಾಗಿರತಕ್ಕಂತಹ ಪ್ಲೇಸ್ ಅದಾಗಿರುತ್ತೆ. The sea seems to sleep. ಆ ಸಮುದ್ರ ಏನಿತ್ತು ನೋಡಿ, ಅದು ಕೂಡ ಮಲಗಿಬಿಟ್ಟಿದೇನೋ ಅಂತ ಅನಿಸೋ ರೀತಿ ಇತ್ತು. And the sunlight looks soft. ಸೂರ್ಯನು ಕೂಡ ಅಷ್ಟೊಂದು ಪ್ರಖರವಾಗಿರ್ತಕ್ಕಂತಹ ಕಿರಣಗಳನ್ನು ಅಲ್ಲಿ ಕೊಡ್ತಾ ಇಲ್ಲ, ಅವನ ಕಿರಣಗಳು ತುಂಬಾನೇ ಸಾಫ್ಟ್ ಆಗಿದ್ದಾವೆ. And peaceful. The atmosphere of the island fills the sailors with wonder and a sense of deep rest. So ಅಲ್ಲಿರ್ತಕ್ಕಂತಹ complete ವಾತಾವರಣ ಒಂದು ಅಷ್ಟೊಂದು ಸುಂದರವಾಗಿದ್ದಿದ್ದಕ್ಕೆ ಈ ಎಲ್ಲ ಸೇಲರ್ಸ್ ಏನು ಬಂದಿರ್ತಾರೋ ಅವ್ರಿಗೆ ಅಚ್ಚರಿ ಅನಿಸುತ್ತೆ, ಏನಪ್ಪ ಇದು ಎಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ಪ್ಲೇಸ್ ಇದೆ ಅಲ್ಲ. ಅವ್ರ ಜೀವನದಲ್ಲಿ ಅವರು ಆ ರೀತಿಯ ಒಂದು ಸ್ಥಳವನ್ನು ನೋಡಿರೋದಿಲ್ಲ. ಮತ್ತು ಅಲ್ಲಿರ್ತಕ್ಕಂತಹ ಒಂದು ಪ್ರಶಾಂತ ವಾತಾವರಣದಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತೇಳಿ ಅವ್ರಿಗೆ ಆಟೋಮೆಟಿಕ್ ಅನಿಸುತ್ತೆ. The sailors climb a hill and look down at the beautiful landscape around them. So ಆ ಒಂದು ಐಲ್ಯಾಂಡ್ಗೆ ಹೋದ್ಮೇಲೆ ಅಲ್ಲಿ ಒಂದು ಬೆಟ್ಟ ಇರುತ್ತೆ. ಆ ಬೆಟ್ಟವನ್ನು ಹತ್ತಾರೆ. ಬೆಟ್ಟ ಹತ್ಬಿಟ್ಟು ಸುತ್ತಲೂ ಇರತಕ್ಕಂತಹ ಆ ಒಂದು ಸುಂದರವಾಗಿರ್ತಕ್ಕಂತಹ ಲ್ಯಾಂಡ್ಸ್ಕೇಪ್, ಆ ಪ್ಲೇಸ್ ಏನಿತ್ತು ಬ್ಯೂಟಿಫುಲ್ ಆಗಿರೋದು, ಅದೆಲ್ಲವನ್ನ ಒಂದು ಸಾರಿ ಅಬ್ಸರ್ವ್ ಮಾಡ್ತಾರೆ. They see valleys full of streams. Valleys ಅಂದರೆ ಕಣಿವೆಗಳು. ಅಂದರೆ ಅಲ್ಲಿ ಅನೇಕ ಕಣಿವೆಗಳು ಕಾಣಿಸ್ತವೆ ಮೇಲ್ಗಡೆ ನಿಂತ್ಕೊಂಡು ನೋಡಿದಾಗ. ಅಲ್ಲಿ ಸ್ಟ್ರೀಮ್ಸ್ ಅಂದರೆ ಸಣ್ಣ ಸಣ್ಣ ಹಳ್ಳಗಳು ಹರಿತಾ ಇರ್ತವೆ. ಗ್ರೀನ್ ಫೀಲ್ಡ್ಸ್, ಎಲ್ಲ ಕಡೆ ಹೆಸರಾಗಿರ್ತಕ್ಕಂತಹ ಫೀಲ್ಡ್ ನೆಲ ಕಾಣಿಸುತ್ತೆ. ಆ್ಯಂಡ್ ಬ್ಲೂಮಿಂಗ್ ಫ್ಲವರ್ಸ್, ಎಲ್ಲೆಡೆನೂ ಕೂಡ ಅರಳ್ತಕ್ಕಂತಹ ಹೂಗಳೇ ಅವರಿಗೆ ಕಾಣಿಸಿಕೊಳ್ತವೆ. The island looks as if it is under a spell of eternal calm. So ಇದು ಶಾಶ್ವತವಾಗಿ ಇದೇ ರೀತಿಯೇ ಪ್ರಶಾಂತವಾಗಿರ್ತಕ್ಕಂತಹದ್ದೇನೋ ಅನ್ನೋ ರೀತಿಯಲ್ಲಿ ಅದು ಕಾಣಿಸುತ್ತೆ. The air is sweet, the sky is clear, and everything seems to move slowly as if time has stopped. ನೋಡಿ, ಅಲ್ಲಿರ್ತಕ್ಕಂತಹ ಮತ್ತೆ ಬೇರೆ ಬೇರೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಥಿಂಗ್ಸ್ ಹೇಗಿದ್ವು ಅಂತ ನೋಡ್ತೇವೆ. ಗಾಳಿ ಹೇಗಿತ್ತು? ಏರ್ ಅಂದರೆ ತುಂಬಾ ಸ್ವೀಟ್ ಆಗಿತ್ತು ಮತ್ತು ಅಲ್ಲಿರ್ತಕ್ಕಂತಹ ಆಕಾಶ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು. And everything seems to move slowly. ಪ್ರತಿಯೊಂದು ಕೂಡ ಅಲ್ಲಿರ್ತಕ್ಕಂತಹ ಒಂದು ನೇಚರ್ನ ವಸ್ತುಗಳೇನಿದ್ದಾವೋ ಎಲ್ಲವೂ ನಿಧಾನಕ್ಕೆ ಅಲ್ಲಿಂದ ಮೂವ್ ಆಗ್ತಾ ಇದ್ದಾವೇನೋ ಅಂತ ಅನ್ನಿಸ್ತಾ ಇತ್ತು. ಆ ರೀತಿ ಇತ್ತು. ಆ್ಯಂಡ್ ಟೈಮ್ ಹ್ಯಾಸ್ ಸ್ಟಾಪ್ಡ್. ಅಲ್ಲಿ ಸಮಯ ಮುಂದೆ ಹೋಗ್ತಾ ಇಲ್ವೇನೋ, ಹಾಗೆ ನಿಂತ್ಕೊಂಡು ಬಿಟ್ಟಿದೆಯೇನೋ ಅನ್ನೋ ರೀತಿಲಿ ಆ ವಾತಾವರಣ ಅಲ್ಲಿ ಕಾಣಿಸುತ್ತೆ. The men feel that this is a place far away from pain and trouble. So ಅಲ್ಲಿರ್ತಕ್ಕಂತಹ ಈ ಎಲ್ಲ ಏನು ಸೇಲರ್ಸ್ ಅಲ್ಲಿ ಹೋಗಿದಾರೋ ಅವ್ರಿಗೆ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅಂದರೆ ನೋವು ಅಂತಕ್ಕಂಥದ್ದೇ ಈ ಪ್ಲೇಸಲ್ಲಿ ಇಲ್ವೇನೋ, ಜೀವನದಲ್ಲಿ ತೊಂದರೆಗಳು ಅಂತಕ್ಕಂಥದ್ದೇ ಇಲ್ಲಿ ಇಲ್ವೇನೋ ಅಂತ ಅನ್ನೋ ಒಂದು ಫೀಲ್ ಅವ್ರಿಗೆಲ್ಲ ಬರುತ್ತೆ. Soon they meet the inhabitants of the island. Inhabitants ಅಂದರೆ ಮೂಲ ನಿವಾಸಿಗಳು ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಸೊ ಆ ಒಂದು ಐಲ್ಯಾಂಡಿನ ಮೂಲ ನಿವಾಸಿಗಳನ್ನು ಇವರು ಭೇಟಿ ಆಗ್ತಾರೆ. Called the Lotus Eaters. So ಅಲ್ಲಿ ವಾಸ ಮಾಡ್ತಕ್ಕಂತಹ ಜನಗಳನ್ನೇ ನಾವಿಲ್ಲಿ ಲೋಟಸ್ ಈಟರ್ಸ್ ಅಂತೇಳಿ ಕರಿತಾ ಇದ್ದೇವೆ. These people are gentle. ಅವರು ಕೂಡ ತುಂಬಾನೇ ಒಳ್ಳೆ ವ್ಯಕ್ತಿಗಳು, ಜೆಂಟಲ್ ಆಗಿರ್ತಾರೆ. And quiet and peaceful. So ಅವರೇನೋ ಜಗಳ ಮಾಡ್ತಕ್ಕಂತಹ ಅಥವಾ ಇವರನ್ನು ವಿಚಿತ್ರವಾಗಿ ನೋಡ್ತಕ್ಕಂತಹ ಜನಗಳೆಲ್ಲ ತುಂಬ ಪ್ರಶಾಂತವಾಗಿರ್ತಕ್ಕಂತಹ ಮನಸ್ಥಿತಿಯನ್ನು ಹೊಂದಿರೋರೇ ಅವರು ಕೂಡ ಆಗಿರ್ತಾರೆ. ಅಂದರೆ ಆ ಪ್ಲೇಸ್ ಹೇಗಿತ್ತೋ ಅಲ್ಲಿ ಜನಗಳು ಕೂಡ ಹಾಗೆ ಇದ್ದಾರೆ. They offer the sailors the fruit of the lotus plant to eat. So ಈಗ ಇವರನ್ನ ಅತಿಥಿಗಳಾಗಿ ಅವರು ಟ್ರೀಟ್ ಮಾಡ್ತಾ ಇದ್ದಾರೆ. ಇವ್ರಿಗೇನು ಮಾಡ್ತಾರೆ ಅಂದರೆ ಆ ಒಂದು ಲೋಟಸ್ ಪ್ಲಾಂಟಿನ ಹಣ್ಣುಗಳನ್ನು ತಿನ್ನಲಿಕ್ಕೆ ಕೊಡ್ತಾರೆ. When the sailors taste it, they begin to feel strange and sleepy. So ಹಣ್ಣುಗಳನ್ನು ತಿಂದ ತಕ್ಷಣವೇ ಇವ್ರಿಗೇನೋ ಒಂಥರ ವಿಚಿತ್ರವಾಗಿರತಕ್ಕಂತಹ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಇವರಿಗೆ ಮಂಪರು, ಸ್ಲೀಪಿ ಅಂದರೆ ನಿದ್ದೆ ಬಂದ ಹಾಗೆ ಆಗುತ್ತೆ. The fruit makes them forget their homes, families and duties. So ಆ ಹಣ್ಣುಗಳು ತಿಂದ ತಕ್ಷಣವೇ ಇವರು ತಮ್ಮ ಮನೆಗಳನ್ನು ಮರಿತಾರೆ, ತಮ್ಮ ಕುಟುಂಬಗಳನ್ನು ಮರಿತಾರೆ, ತಮ್ಮ ಕರ್ತವ್ಯವನ್ನು ಕೂಡ ಕೊನೆಗೆ ಮರೆತು ಬಿಡ್ತಾರೆ. It fills their minds with dreamy peace and laziness. ಯಾವುದೋ ಒಂದು ಭ್ರಮಾಲೋಕದಲ್ಲಿ ಇದ್ದ ಹಾಗೆ ಅವ್ರಿಗೆ ಅನಿಸುತ್ತೆ. ಅದ್ರ ಜೊತೆಗೆ ತುಂಬಾನೇ ಲೇಜಿಗಳಾಗ್ಬಿಡ್ತಾರೆ ಇವರೆಲ್ಲ. After eating the lotus, the sailors lose all desire to continue their journey. So ಈಗ ಆ ಒಂದು ಹಣ್ಣುಗಳನ್ನು ತಿಂದ ತಕ್ಷಣನೇ ಏನಿವರು ಅಲ್ಲಿಂದ ಹೊರಟೋಗ್ಬೇಕಾಗಿತ್ತು, ತಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗಿತ್ತಲ್ವಾ, ಅದನ್ನೇ ಇವರು ಮರಿತಾ ಇದ್ದಾರೆ. ಅವ್ರಿಗೆ ಇಷ್ಟ ಇಲ್ಲ ಈಗ ಆ ಒಂದು ಪ್ಲೇಸನ್ನು ಬಿಟ್ಟು ಮುಂದೆ ಸಾಗಲಿಕ್ಕೆ. They no longer wish to return to their ship or face the dangers of the sea. ಈಗ ಒಂದು ನ- ಏನು ಅವರ ಒಂದು ಶಿಪ್, ಹಡಗು ಏನಿತ್ತೋ ಅದರಲ್ಲಿ ಪ್ರಯಾಣವನ್ನು ಅವರು ಮುಂದೆ ಮಾಡಬೇಕಾಗಿತ್ತು. ಸುಮ್ಮನೆ ಯಾಕೆ ಬೇಕು ಆ ಒಂದು ಹಡಗಿಗೆ ವಾಪಸ್ ಹೋಗಿ ಆ ಸಮುದ್ರದಲ್ಲಿ ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಅನೇಕ ತೊಂದರೆಗಳು ಎದುರಾಗ್ತವೆ, ಅದು ಯಾವುದು ಬೇಡ, ನಾವು ಹೋಗೋದೇ ಬೇಡ ಅನ್ನೋ ಒಂದು ತೀರ್ಮಾನಕ್ಕೆ ಅವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. They feel that life is full of suffering and endless labour. So ಅವ್ರು ಅನ್ಕೊಳ್ಳೋದೇನಪ್ಪ ಅಂದರೆ ಜೀವನ ಅಂತಕ್ಕಂಥದ್ದು ಆ, ದುಃಖದಿಂದ ಕೂಡಿದೆ, ಸಫರಿಂಗ್ ಆ್ಯಂಡ್ ಎಂಡ್ಲೆಸ್ ಲೇಬರ್. ನಾವು ಸಾಯೋ ತನಕನೂ ದುಡಿತಾನೇ ಇರಬೇಕು, ಕಷ್ಟಪಡ್ತಾನೆ ಇರಬೇಕು, ಇದು ಯಾಕಾದರೂ ಬೇಕು ಅನ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. The sweet forgetfulness of the island seems far better than the pain of reality. So ನೈಜ ಜೀವನದ ಎಲ್ಲ ನೋವುಗಳನ್ನು ಮರೆತು ಆ ಒಂದು ಲ್ಯಾಂಡಲ್ಲೇ ಎಲ್ಲ ನೋವುಗಳನ್ನು ಮರೆತು ಅಲ್ಲೇ ಇರಬೇಕು ಅಂತ ಹೇಳಿ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಬೆಸ್ಟ್ ಅಂತಕ್ಕಂತಹ ಒಂದು ತೀರ್ಮಾನಕ್ಕೆ ಅವರು ಬರ್ತಾ ಇದ್ದಾರೆ. They decide that rest is more pleasant than work. So ಈ ಒಂದು ವಿರಾಮ ಅಥವಾ ವಿಶ್ರಾಂತಿಯನ್ನು ತೆಗೆದುಕೊಳ್ಳೋದೇ ಕೆಲಸ ಮಾಡೋದಕ್ಕಿಂತ ಉತ್ತಮ ಅಂತೇಳಿ ಅವರು ಅನ್ಕೊಳ್ತಾರೆ. The sailors then sing a song expressing their new feelings and thoughts. ಅವರೆಲ್ಲರೂ ಕೂಡ ಈಗ ಅವರ ಮನಸ್ಸು ಆ, ಏನೆಲ್ಲ ಯೋಚನೆಗಳನ್ನು ಮಾಡ್ತಾ ಇದೆಯೋ ಅವರ ಎಲ್ಲ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಅವರೆಲ್ಲರೂ ಸೇರಿ ಒಂದು ಹಾಡನ್ನು ಹೇಳಲಿಕ್ಕೆ ತೊಡಗ್ತಾರೆ. They say that human life is full of pain, struggle and disappointment. ಆ ಒಂದು ಸಾಂಗಲ್ಲಿ ಅವ್ರು ಹೇಳ್ತಾರೆ, ಮನುಷ್ಯನ ಜೀವನ ಅಂತಕ್ಕಂಥದ್ದು ನೋವಿನಿಂದ ಕೂಡಿದೆ, ಸಂಘರ್ಷದಿಂದ ಕೂಡಿದೆ, ಕೇವಲ ಡಿಸಪಾಯಿಂಟ್ಮೆಂಟ್, ಹತಾಶೆಗಳಿಂದನೇ ಕೂಡಿದೆ. People work hard from birth till death. ಮನುಷ್ಯ ಹುಟ್ಟಿದಾಗಿನಿಂದ ಸಾಯುವವರೆಗೂ ಕೂಡ ದುಡಿತಾನೇ ಇರ್ತಾನೆ. Only to suffer and grow old. ನೋಡಿ, ಅವನು ಅಷ್ಟು ದುಡಿತಾ ಇದ್ರು ಕೂಡ ಕೇವಲ ನೋವನ್ನೇ ಅನುಭವಿಸ್ತಾನೆ. ಹಾಗೆ ನೋವನ್ನು ಅನುಭವಿಸ್ತಾ ಅನುಭವಿಸ್ತಾ ಕೆಲಸ ಮಾಡ್ತಾ ಮಾಡ್ತಾ ವಯಸ್ಸಾಗಿ ಮುದುಕರಾಗಿ ಹೋಗ್ತವೆ. They question why they should continue this useless labour. So ಯಾಕಾದ್ರೂ ಈ ರೀತಿ ನಾವು ಕಷ್ಟಪಡಬೇಕು, ಹೇಗೋ ವಯಸ್ಸಾಗ್ತಾ ಆಗ್ತಾ ಮುದುಕರಾಗ್ತೀವಲ್ವಾ, ಯಾಕಾದ್ರೂ ಇಷ್ಟು ಕಷ್ಟಪಡಬೇಕು? When they can rest peacefully in this quiet land. ಇಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ಪ್ರಶಾಂತವಾಗಿರ್ತಕ್ಕಂತಹ ಈ ದ್ವೀಪದಲ್ಲೇ ನಾವು ನೆಮ್ಮದಿಯಾಗಿ ಬದುಕಬಹುದಲ್ವಾ, ಯಾಕೆ ಈ ಒಂದು ಹೋರಾಟದ ಬದುಕು ಅಂತಕ್ಕಂತಹ ಒಂದು ಫೀಲ್ ಅವರೆಲ್ಲರಲ್ಲಿ ಬರುತ್ತೆ.
They believe that it is better to dream forever than to live a life full of sorrow. So ಈ ರೀತಿ ದುಃಖದ ಜೀವನ ಮಾಡುವುದಕ್ಕಿಂತ ಈ ಒಂದು ಕನಸಿನ ಭ್ರಮೆಯ ಒಂದು ಜೀವನವೇ ತುಂಬಾನೇ ಬೆಸ್ಟ್ ಅನ್ಲಿಕ್ಕೆ ಅವ್ರಿಗೆ ಅನ್ನಿಸ್ತಾ ಇದೆ. In their song, the sailors say that even nature seems to rest. So ಅವರ ಒಂದು ಸಾಂಗಲ್ಲಿ ಅವ್ರು ಹೇಳ್ತಕ್ಕಂಥದ್ದು ನೋಡಿ, ಇಡೀ ನೇಚರೇ ಇಷ್ಟೊಂದು ಪ್ರಶಾಂತವಾಗಿದೆ, ವಿಶ್ರಾಂತಿಯನ್ನ ಪಡಿತಾ ಇದೆ. The flowing streams, ಅಲ್ಲಿ ಹರಿತಕ್ಕಂತಹ ಸ್ಟ್ರೀಮ್ಗಳು ತುಂಬಾನೇ ಸ್ಲೋ ಆಗಿ ಹರಿತಾ ಇದ್ದಾವೆ. The sleeping flowers, ಅಲ್ಲಿರ್ತಕ್ಕಂತಹ ಎಲ್ಲ ಆ, ಹೂಗಳು ಕೂಡ ಸ್ಲೀಪಿಂಗ್, ಮಲಗಿಬಿಟ್ಟಿದ್ದಾವೆ. And the calm sea all seem to be at peace. ಆ ಸಮುದ್ರದ ಅಲೆಗಳು ಕೂಡ ಅಬ್ಬರಿಸ್ತಾ ಇಲ್ಲ, ಅದು ಕೂಡ ತುಂಬಾನೇ ಶಾಂತವಾಗಿದೆ. If nature rests, they ask, why should humans alone continue to work and suffer? ಈ ರೀತಿ ಪರಿಸರವೇ ವಿಶ್ರಾಂತಿಯ ಸ್ಥಿತಿಯಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಮನುಷ್ಯರಾಗಿರ್ತಕ್ಕಂತಹ ನಾವುಗಳು ಯಾಕೆ ಕಷ್ಟಪಡಬೇಕು ಅಂತಕ್ಕಂತಹ ಒಂದು ಬಿಗ್ಗೆಸ್ಟ್ ಕ್ವಶನ್ ಈಗ ಅವರ ತಲೆಯಲ್ಲಿ ಬರ್ತಾ ಇದೆ. They wish to follow nature's example. So ಈಗ ಪರಿಸರ ಯಾವ ರೀತಿ ಇದೆನೋ ಅದೇ ರೀತಿ ನಾವು ಕೂಡ ಬದುಕಬೇಕಲ್ವಾ? And live in peace without effort or pain. So ಯಾವ ಕಷ್ಟವನ್ನು ಪಡದೆ, ದುಃಖವನ್ನು ಅನುಭವಿಸ್ತೇನೆ, ಹೀಗೆ ಶಾಂತವಾಗಿಯೇ ಬದುಕ್ಬಿಡೋದು ಬದುಕ್ಬಿಡೋದೇ ಬೆಸ್ಟ್ ಅಂತೇಳಿ ಅನ್ಕೊಳ್ತಾರೆ. The island becomes a symbol of rest and forgetfulness for them. So ಆ ಒಂದು ಐಲ್ಯಾಂಡ್ ಏನಿತ್ತು ಅದನ್ನೇ ಅವರು ಇಲ್ಲಿ ಒಂದು ಮಾಡೆಲ್ ಆಗಿ ತೆಗೆದುಕೊಳ್ತಾ ಇದ್ದಾರೆ. The sailors also remember their homes and families but feel no strong desire to return. ಅವರಿಗೆ ತಮ್ಮ ಒಂದು ಮನೆಗಳು, ಕುಟುಂಬ ನೆನಪಾಗ್ತೆ. ಆದರೂ ಕೂಡ ಅವರಿಗೆ ವಾಪಸ್ ತಮ್ಮ ಒಂದು ಕುಟುಂಬವನ್ನು ಭೇಟಿ ಆಗ್ತಕ್ಕಂತಹ ಆಸೆಯಲ್ಲಿ ಬರೋದಿಲ್ಲ. They think that their families will grow old and die. ಒಂದಲ್ಲ ಒಂದಿನ ನಮ್ಮ ಫ್ಯಾಮಿಲಿಯ ಮೆಂಬರ್ಸು ಕೂಡ ಓಲ್ಡ್ ಆಗ್ತಾ ಓಲ್ಡ್ ಆಗ್ತಾರೆ, ಅಂದರೆ ವಯಸ್ಸಾಗ್ತಾರೆ, ಸತ್ತು ಹೋಗ್ತಾರೆ. And all their hard work will soon be forgotten. ನಮ್ಮ ಕುಟುಂಬದ ಸದಸ್ಯರು ಎಷ್ಟೇ ಕಷ್ಟಪಟ್ಟು ಏನೆಲ್ಲ ಕೆಲಸವನ್ನು ಮಾಡಿದ್ರು ಕೂಡ ಅವರು ಸತ್ತು ಹೋದ್ಮೇಲೆ ಕೆಲವೇ ದಿನಗಳಲ್ಲಿ ಅವರೆಲ್ಲ ಹಾರ್ಡ್ ವರ್ಕನ್ನು ಕೂಡ ಮರೆತು ಬಿಡ್ತೇವೆ. They see no meaning in returning to a life of duty and pain. So ಈಗ ಅವ್ರು ಅನ್ಕೊಳ್ಳೋದೇನಪ್ಪ ಅಂದರೆ, ಯಾವ ಕಾರಣಕ್ಕೂ ಕೂಡ ನಾವು ಕಷ್ಟಪಡೋದು ಬೇಡ, ಇನ್ಮೇಲೆ ದುಃಖವನ್ನು ಅನುಭವಿಸೋದು ಬೇಡ. Instead, they prefer to stay in the island's beauty and silence. ಇಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ, ಸೌಂದರ್ಯಯುತವಾಗಿರ್ತಕ್ಕಂತಹ ಈ ಒಂದು ಐಲ್ಯಾಂಡಲ್ಲೇ ನಾವು ವಾಸ ಮಾಡಿಬಿಡೋಣ ಅಂತಕ್ಕಂತಹ ಒಂದು ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ಆ ಒಂದು ಪ್ರಶಾಂತವಾಗಿರ್ತಕ್ಕಂತಹ ವಾತಾವರಣವನ್ನು ಅವರು ಒಪ್ಪಿಕೊಳ್ತಾ ಇದ್ದಾರೆ. The thought of the calm life among the lotus eaters makes them completely forget the outside world. So ಅಲ್ಲಿ ವಾಸ ಮಾಡ್ತಕ್ಕಂತಹ ಆ ಲೋಟಸ್ ಲೋಟಸ್ ಈಟರ್ಸ್ ಏನಿದ್ರಲ್ವಾ, ಅವರ ಜೀವನವೇ ಇವರಿಗೆ ಒಂದು ಮಾದರಿ ಆಗ್ತಾ ಇದೆ. ಹೊರ ಜಗತ್ತಿನ ಯಾವ ನೋವು ಕೂಡ ಬೇಡ, ಅದೆಲ್ಲವನ್ನ ಬಿಟ್ಬಿಟ್ಟು ಇಲ್ಲೇ ನಾವು ಕೂಡ ವಾಸ ಮಾಡಿಬಿಡೋಣ ಇವ್ರ ಜೊತೆಯಲ್ಲಿ ಅಂತೇಳಿ ಅನ್ಕೊಳ್ತಾ ಇದ್ದಾರೆ. They imagine living forever on the island surrounded by music, flowers and soft breezes. So ಇಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ, ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಫ್ಲವರ್ಸ್ ಇದ್ದಾವೆ, ಸಾಫ್ಟ್ ಬ್ರೀಸ್ ಅಂದರೆ ತಂಗಾಳಿ ಬೀಸ್ತಾ ಇದೆ, ಒಳ್ಳೆ ಮ್ಯೂಸಿಕ್ ಇದೆ, ಇಂತಹ ಒಂದು ಐಲ್ಯಾಂಡಲ್ಲಿ ನಾವು ವಾಸ ಮಾಡಿಬಿಡೋಣ ಅಂತೇಳಿ ಅನ್ಕೊಳ್ತಾರೆ.
They wish to lie down, ಅಲ್ಲೇ ಮಲಗಿಬಿಟ್ಟು ನಿದ್ರೆ ಮಾಡಬೇಕು, ಈಗ ಅವರು ರೆಸ್ಟ್ ಮಾಡಬೇಕು. ಆ್ಯಂಡ್ ಡ್ರೀಮ್ ಎಂಡ್ಲೆಸ್ಲಿ, ಹಾಗೇ ಕನಸು ಕಾಣ್ತಾನೇ ಇದ್ದು ಬಿಡಬೇಕು. ಆ ಕನಸಿನಿಂದ ಆಚೆ ಬರಲಿಕ್ಕೂ ಕೂಡ ಅವ್ರಿಗೆ ಇಷ್ಟ ಇಲ್ಲ. Without care or sorrow. They compare sleep and death, saying both give peace to the tired heart. So ಸಾವು ಮತ್ತು ಈ ಒಂದು ರೆಸ್ಟ್ ಅಂತಕ್ಕಂಥದ್ದು, ನಿದ್ದೆ ಇವೇನಿದ್ದಾವೆ ಮನುಷ್ಯನಿಗೆ ಏನನ್ನ ತಂದು ಕೊಡ್ತವೆ ಅಂದರೆ ಪೀಸನ್ನು, ಅಂದರೆ ಶಾಂತಿಯನ್ನು ತಂದು ಕೊಡ್ತವೆ ಮನುಷ್ಯನ ಹೃದಯಕ್ಕೆ. They think that rest is the highest happiness in life. ಅವ್ರು ಅನ್ಕೊಳ್ಳೋದೇನಪ್ಪ ಅಂದರೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳೋದೇ ಜೀವನದ ಅತ್ಯಂತ ದೊಡ್ಡ ಸಂತೋಷ ಅಂತ ಹೇಳಿ ಅವರು ಈಗ ಅನ್ಕೊಳ್ತಾ ಇದ್ದಾರೆ. ಅಂದರೆ ಕಂಪ್ಲೀಟಾಗಿ ಯಾವ ರೀತಿ ಅವರು ಲೇಜಿ ಆಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. Their song shows that they have fully accepted the life of idleness and dreams. So ಅವರು ಇಷ್ಟೆಲ್ಲವನ್ನು ಕೂಡ ಅವರ ಹಾಡಿನ ಹಾಡಿನಲ್ಲಿ ಹೇಳ್ತಾ ಹೋಗ್ತಾರೆ. ಸೊ ಈಗ ಅದರ ಮೂಲಕ ನಮ್ಗೆ ಏನು ಗೊತ್ತಾಗುತ್ತಪ್ಪ ಅಂದರೆ ಆ ಒಂದು ಐಡಲ್ನೆಸ್ ಅಂದರೆ ಅವರ ಒಂದು ಸೋಮಾರಿತನವನ್ನು ಯಾವ ರೀತಿ ಅವರು ಒಪ್ಪಿಕೊಳ್ತಾ ಇದ್ದಾರೆ ಮತ್ತು ಅವರ ಕನಸಿನಲ್ಲೇ ಜೀವನವನ್ನು ಕಳೆದು ಬಿಡಬೇಕು ಅಂತಕ್ಕಂತಹ ಅವರ ಆಸೆಯನ್ನು ನಾವು ಅವರ ಸಾಂಗ್ ಮುಖ ಮೂಲಕನೇ ತಿಳ್ಕೊಳ್ತೇವೆ. At the end of the poem, the sailors make a firm decision. Firm decision means ಅವರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ not to go back to their ship. ಅವರ ಒಂದು ಹಡಗಿಗೆ ವಾಪಸ್ ಹೋಗೋದೇ ಬೇಡ ಅಂತೇಳಿ ಅವರು ನಿರ್ಧಾರವನ್ನು ಮಾಡಿದ್ದಾರೆ. They reject the call of duty and choose peaceful sleep instead. So ಯಾವ ಕರ್ತವ್ಯನೂ ಬೇಡ, ನಾವು ಪ್ರಶಾಂತವಾಗಿ ಇಲ್ಲೇ ಶಾಂತವಾಗಿ ಬದುಕು ಬಿಡೋಣ ಅಂತ ಅವರು ಫೈನಲಿ ಡಿಸಿಷನ್ ತಗೊಳ್ತಾ ಇದ್ದಾರೆ. The desire for rest and escape become stronger than their wish to act or return home. Ulysses, their leader, ನೋಡಿ ಈಗ ನಾಯಕನ ಪರಿಸ್ಥಿತಿ ಹೇಗಿದೆ ಅಂತ, ಕೆನಾಟ್ ಸ್ಟಾಪ್ ದೆಮ್. ಅವನು ಕೂಡ ಅವರನ್ನ ಸ್ಟಾಪ್ ಮಾಡ್ತಾ ಇಲ್ಲ. Because the magic of the lotus has taken over their minds. ಯಾಕೆ ಅಂದರೆ ಅವರನ್ನ ಈಗ ಅವನ ಕಡೆಯಿಂದ ಬದಲಾಯಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರೆಲ್ಲರೂ ಕೂಡ ಈಗ ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ಆ ಒಂದು ಲೋಟಸ್ ಏನು ತಿಂದಿದ್ರ ಫ್ರೂಟನ್ನು ಅದು ಕಂಪ್ಲೀಟ್ ಆಗಿ ಅವರ ಮನಸ್ಸನ್ನು ಚೇಂಜ್ ಮಾಡಿಬಿಟ್ಟಿದೆ. ಇವನೇನೇ ಹೇಳಿದ್ರು ಕೂಡ ಈಗ ಅವರು ಕೇಳ್ತಕ್ಕಂತಹ ಚಾನ್ಸೇ ಇಲ್ಲ. The poem ends with a feeling of calm sadness and dream like beauty. Through this poem, Tennyson shows the deep conflict between duty and desire, work and rest, and reality and dream. The sailors represent human beings who wish to escape the pain of life. The island represents the temptation of peace and forgetfulness. Tennyson suggests that such escape may be sweet but leads to loss of purpose. ನೋಡಿ, ಈ ಒಂದು ಕೊನೆಯ ಒಂದು ಪಾಯಿಂಟ್ ಏನಿದೆನೋ it is very important. ಈ ಒಂದು ಪೋಯಮ್ ಮೂಲಕ ಏನು ಪೊಯೆಟ್ ಹೇಳಲಿಕ್ಕೆ ಹೊರಟಿದ್ದಾರೆ ಅಂದರೆ, ಮನುಷ್ಯನಾಗಿರ್ತಕ್ಕಂಥವನು ತನ್ನ ಒಂದು ಗುರಿ ಉದ್ದೇಶಗಳನ್ನು ಯಾವ ಕಾರಣಕ್ಕೂ ಕೂಡ ಮರಿಬಾರ್ದು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. The Lotus Eaters remains a beautiful reflection on the human wish to rest, dream, forget the burdens of the world. So ಈ ಒಂದು ಲೋಟಸ್ ಈಟರ್ಸ್ ಅಂತಕ್ಕಂಥದ್ದು ಕೇವಲ ಆ ಸೇಲರ್ಸ್ ಅನುಭವಗಳು ಮಾತ್ರ ಅಲ್ಲ, ಅನೇಕ ವ್ಯಕ್ತಿಗಳು ಕೂಡ ಆ, ನಮ್ಮ ಸಮಾಜದಲ್ಲಿ ಇದೇ ರೀತಿಯೇ rest, dream and forget the burdens of the world, ಈ ಜಗತ್ತಿನ ನೋವೆಲ್ಲವನ್ನ ಮರೆತು ಬಿಟ್ಟು ಪ್ರಶಾಂತವಾಗಿರ್ತಕ್ಕಂತಹ ಜೀವನವನ್ನು ಮಾಡಬೇಕು ಅಂತಕ್ಕಂತಹ ಒಂದು ಮನಸ್ಥಿತಿಯನ್ನು ಹೊಂದಿರ್ತಾರೆ. ವಿದ್ಯಾರ್ಥಿಗಳೇ, ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ರೀತಿ ಬೇರೆ ಲೆಸನ್ಸ್ಗಳು ನಿಮಗೆ ಬೇಕು ಅಂದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ವಿತ್ ರೈಟರ್ ನೇಮ್ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಇಲ್ಲಿಗೆ ವಿಡಿಯೋ ಮುಗಿಸೋಣ. ಮತ್ತೆ ಸಿಗೋಣ. Take care and all the best.